ಅದು ಎಸ್ ಪಿ ಸಾಹೇಬರು ಹೇಳಿದ ಪ್ರಕಾರ ಅವರು ಎಲ್ಲ ನಮ್ಮ ಪೇರೆಂಟ್ಸ್ ತುಂಬಾ ಆಸಕ್ತಿ ಪ್ರೇಮ್ ಮಾಡ್ತಾರೆ ನಮ್ಮ ಮೇಲೆ. ಸೊ ಅದು ರಿಟರ್ನ್ ಹೇಗೆ ಮಾಡಬೇಕು? ನಾನು ಹೇಳ್ತೀನಿ, eleventh May two thousand sixteen afternoon three o'clock ನನ್ನ ಯು ಪಿ ಎಸ್ ಸಿ ಎಕ್ಸಾಮ್ದು ರಿಸಲ್ಟ್ ಪಬ್ಲಿಷ್ ಆಗಿದೆ. ನನ್ನ ಫೋನ್ ಬಂದಿತ್ತು ನನ್ನ ಕಾಲೀಗಿಂದ. ನಾನು ಆ time I was working with one you know corporate company. So ನನ್ನ ಕಲೀಗಿಂದ ಫೋನ್ ಬಂದಿತ್ತು, ರಾಹುಲ್ ಎಲ್ಲಿದ್ದೀರಿ? ಸೊ ನಾನು ಆಫೀಸಲ್ಲಿ ಇದ್ದೀನಿ. ನೋಡಿ ನೋಡಿ U P S C result ಆಗಿದೆ, ಓ ನೋಡಿದ್ದೀರಾ? I said ನಾನು ಇಲ್ಲ, ನಾನು ನೋಡಿಲ್ಲ. He said ನೋಡಿ ನೋಡಿ ನಿಮ್ದು ಹೆಸರು ಇಲ್ಲ ಆ ಕಡೆ, ಒಂದು ಒಂದು ಬಾರಿ ಕನ್ಫರ್ಮ್ ಮಾಡಿ ಅಂತ. Okay, he just played the prank with me. ನಾನು ಓಪನ್ ಮಾಡಿದ್ದೀನಿ, ನನ್ನ ಹೆಸರು ಇತ್ತು ಆ ಕಡೆ. I felt very satisfied. But more than me, ನಾನು ನೆನಪಿದೆ, my parents were sitting in one visa interview. They were going to Europe. So I called them. They felt so happy, they cancelled their Europe tour. They said, ನಾನು ಮನೆಗೆ ಬರ್ತೀನಿ, ನೀವು ಕೂಡ ಬನ್ನಿ. And after that point, they were so proud of telling everybody, Rahul U P S C preparation ಮಾಡ್ತಾ ಇದ್ರು, ಅವರು I A S ಆಗಿದೆ ಅಂತ. I feel till now that is the biggest return that I have given to my parents. Okay, is that I gave them the pride to say, ನನ್ನ ಹುಡುಗ I A S ಆಗಿದೆ. And that is the only and biggest gift you can give it to your parents. Give them a chance to speak about you with pride. And for that to achieve, you cannot give excuses. ನನ್ ನನ್ನಿಂದ ಇದು ಆಗಲ್ಲ, ಯಾಕೆ ಅಂದ್ರೆ ನನ್ ನನ್ನ ಕಡೆ ಇದು ಇಲ್ಲ. You cannot give excuses. Okay, so let's revise. First was focus. Okay, so S P Saheb ಹೇಳಿದ ಪ್ರಕಾರ ಕೆಲವು ಜನ ನೋಟ್ ಮಾಡ್ಕೊಳ್ತಾ ಇದ್ದಾರೆ. Okay, I will say those who are not noting, at least keep it in your mind. Second is motivation. Motivation needs to be internal. And third is no excuse. You need to be ready to face any situation. Okay, so ಈಗ U P S C exam ಇರಲಿ, K P S C exam ಇರಲಿ, ಅದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ನಿಮಗೆ ಗೊತ್ತಾಗಬಹುದು. You open Google, get all the information about how to prepare for U P S C examination. ಸಿಕ್ಕಾಪಟ್ಟೆ ವೆಬ್ಸೈಟ್ಸ್ ಇದೆ, ಫ್ರೀಯಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಸೊ ಯಾಕೆ ಎಲ್ಲರೂ ಯಾಕೆ ಆಗ್ತಾ ಇಲ್ಲ, ಯಾಕೆ ಪಾಸ್ ಆಗ್ತಾ ಇಲ್ಲ ಎಲ್ಲರೂ? So the difference is in the attitude.
ನಿಮ್ದು age, again I repeat, it's a very challenging position for you that you have to manage so much of distraction. ತುಂಬಾ ಜಾಸ್ತಿ Distraction ಇರುತ್ತೆ. ಅದು ಎಲ್ಲ Distraction ಅಲ್ಲಿ Focus ಇಟ್ಕೊಂಡು you need to look at the examination, you need to pass the examination. ಮತ್ತೆ ಯಾವಾಗ ನಿಮಗೆ ಇದು ಆ, ಸ್ವಲ್ಪ ಲೇಸಿನೆಸ್ ಬರ್ತಾ ಇದೆ, ಆ ಟೈಮ್ಗೆ ಒಂದು ಬಾರಿ ಇದು ವಿಚಾರ ಮಾಡಿ, ನಾನು ಒಂದು ತಿಂಗಳಲ್ಲಿ ಅಥವಾ ಒಂದು ವಾರಲ್ಲಿ ಏನ್ ಊಟ ಮಾಡ್ತಾ ಇದ್ದೀನಿ, ಅದು ಖರ್ಚ ಎಷ್ಟು ಆಗ್ತಾ ಇದೆ. ನಾನು ಯಾವ್ದು ಮನೆಗೆ ಇರ್ತೀನಿ, ಅದು ಮನೆಗೆ ಬಾಡಿಗೆ ಕೊಟ್ಟಿದ್ರೆ ನಾನು ಎಷ್ಟು ಖರ್ಚಾಗ್ತಾ ಇದೆ, ನನಗೆ ಟ್ರಾನ್ಸ್ಪೋರ್ಟ್ಗೆ ಎಷ್ಟು ಖರ್ಚಾಗ್ತಾ ಇದೆ, ಈ ಕಡೆ ಆ ಕಡೆ ಓಡಾಡ್ಲಿಕ್ಕೆ ಪೆಟ್ರೋಲ್ಗೆ ಎಷ್ಟು ಖರ್ಚಾಗ್ತಾ ಇದೆ, ಅದು ಎಲ್ಲ ಆ, ಗಣಿತ ಮಾಡಿ ಒಂದು ಬಾರಿ. I tell you with guarantee, ಈಗ ಪ್ರತಿ ತಿಂಗಳು ಬರೀ ನಿಮ್ ಮೇಲೆ ನಿಮ್ದು parents, they are spending around forty to fifty thousand rupees per month ಬರೀ ನಿಮ್ಮ ಮೇಲೆ, without any return on investment. ಏನ್ ರಿಟರ್ನ್ ಇದೆ? ಇನ್ವೆಸ್ಟ್ಮೆಂಟ್ ಮಾಡಿದಾಗ ರಿಟರ್ನ್ ನೋಡ್ತೀರಿ ಅಲ್ವಾ? ನೀವೆಲ್ಲ ಸ್ಟಾಕ್ ಮಾರ್ಕೆಟ್ ನಿಮ್ಗೆ ಗೊತ್ತಿದೆಯಲ್ವಾ ನಿಮ್ಗೆ? ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವಾಗ ಯಾರು ಇನ್ವೆಸ್ಟ್ ಮಾಡ್ತಾರೆ, ಏನ್ ದಾನ ಮಾಡ್ತಾರೆ ಆ ಕಡೆ? ಇಲ್ಲ, ರಿಟರ್ನ್ ಮಾಡ್ತಾರೆ, ರಿಟರ್ನ್ ನೋಡ್ತಾರೆ ಅಲ್ವಾ, ಎಷ್ಟು ಪರ್ಸೆಂಟ್ ರಿಟರ್ನ್ ಬರುತ್ತೆ ನಮ್ಗೆ. What is the return on investment your parents? ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದಾರೆ ಅವರು. ಓಕೆ, ಅವರು ಹೇಳಿಲ್ಲ ಇನ್ವೆಸ್ಟ್ಮೆಂಟ್ ಇದೆ ಅಂತ, ನೀವು ಇದು ಪ್ರಕಾರ ನೋಡ್ಬೇಕು. They are investing upon you and it is you who need to ensure that you give them a good return on their investment. This is how we, we need to look at our future. Future is difficult. Job market is very, very tough now. Private companies will hire only the best. Private companies ಏನ್ ಮಾಡ್ತಾರೆ, ಅವರು ಬಂದಾಗ ಇದು ಚಾರಿಟಿ ಸಲುವಾಗಿ ಬಂದಿಲ್ಲ, ಬನ್ನಿ ನಮ್ ಕಡೆ ಜಾಬ್ ಮಾಡಿ ಸಂಬಳ ಕೊಡ್ತೀನಿ ಅಂತ. ಅವರು ಯಾವಾಗ ಯಾರಿಗೆ ಇಪ್ಪತ್ತು ಲಕ್ಷ ಪರ್ ಆನಮ್ ಇದು ಸಂಬಳ ಕೊಡ್ತಾರೆ, ಅವರಿಂದ ಮಿನಿಮಮ್ ಒಂದು ಕೋಟಿದು ಕೆಲಸ ಮಾಡ್ಕೊಡ್ತಾರೆ ಅವರು. It's it's a very difficult thing ನಾವು. ಸೊ ನಿಮ್ದು ಕ್ಯಾಶುಯಲ್ ಆಟಿಟ್ಯೂಡ್ ಇರ್ಲಿ, ಸ್ವಲ್ಪ ಚೈಲ್ಡಿಶ್ ಬಿಹೇವಿಯರ್ ಇರ್ಲಿ, ಅದು ಎಲ್ಲ ಬಿಟ್ಬಿಡಿ. ಈಗ Focus ತಯಾರು ಮಾಡಿ, ರೆಡಿ ರೆಡಿ ಆಗಿ, ಇಂಟರ್ನಲ್ ಮೋಟಿವೇಶನ್ ಇರಲಿ. ಮತ್ತೆ ಇದು ಇಂತ two thousand fourteen February, two thousand twenty four February Two thousand twenty five ಫೆಬ್ರವರಿವರೆಗೆ ನಾನು ಏನ್ ಮಾಡಬೇಕು, ಒಂದು ವರ್ಷದಲ್ಲಿ ಏನಾಗಬೇಕು, what is the journey I should be making, what is the change that should be there in my life. ಒಂದು ವರ್ಷ ಅಲ್ಲಿ what is the new skills that I will be able to acquire, what is the quality that I have to offer to market, ಅದು ಎಲ್ಲ ಒಂದು ಬಾರಿ ಸ್ವಲ್ಪ ವಿಚಾರ ಮಾಡಿ ಅದ್ರ ಬಗ್ಗೆ.